ನೇಗಿಲಿಗೆ ಕೈಹಾಕಿ ಹಿಂದಕ್ಕೆ ನೋಡುವವನು ದೇವರ ಸಾಮ್ರಾಜ್ಯಕ್ಕೆ ತಕ್ಕವನಲ್ಲ. Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರ ಅನುಯಾಯಿಗಳಾಗಲು ತ್ಯಜಿಸಬೇಕಾದ ಮೂರು ಮುಖ್ಯ ಅಂಟುನಂಟುಗಳು ಕುರಿತಾಗಿ ಇಲ್ಲಿ ನಾವು ಧ್ಯಾನಿಸಬಹುದು. ಒಬ್ಬನು ಯೇಸುವಿಗೆ, ನಾನು ನಿಮ್ಮನ್ನು ಎಲ್ಲಿಗೆ ಹೋದರೂ ಹಿಂಬಾಲಿಸುತ್ತೇನೆಂದು ಹೇಳಿದಾಗ, ನರಿಗೆ ಗುಹೆಗಳುಂಟು, ಪಕ್ಷಿಗಳಿಗೆ ಗೂಡುಗಳುಂಟು, ಆದರೆ ನರಪುತ್ರನಿಗೆ ತಲೆಯಿಡುವುದಕ್ಕೂ ಸ್ಥಳವಿಲ್ಲವಲ್ಲ. ಇಲ್ಲಿ ಯೇಸು ಕೆಲವೊಮ್ಮೆ ಶಿಷ್ಯತ್ವದ ಬೆಲೆ ತಿಳಿಯದೆ, ಆಲೋಚಿಸದೆ ಪ್ರೇರಿತರಾಗಿ ಯೇಸುವನ್ನು ಹಿಂಬಾಲಿಸುತ್ತೇವೆ ಎಂದು ಇಚ್ಛಿಸುವವರಿಗೆ ಯೇಸು ಇಲ್ಲಿ ಸವಾಲುಗಳನ್ನು ಮುಂದಿಡುತ್ತಾರೆ. ನಾವಿರುವ ಕಂಫರ್ಟ್, ನಮ್ಮ ಸೆಕ್ಯೂರಿಟಿ, ನಮ್ಮ ಮನೆ ಇರ್ಬೋದು, ನಮ್ಮ ವಾಸಸ್ಥಳ, ಅದನ್ನು ತ್ಯಜಿಸಲು ಸುವಾರ್ತೆಗಾಗಿ, ಯೇಸುಗಾಗಿ ಈ ಹಾರ್ಡ್ಶಿಪ್ಪನ್ನು ಎದುರಿಸಲು ನಾವು ಸಿದ್ಧರಿರಬೇಕು ಎಂದು ಈ ಒಂದು ಸತ್ಯವನ್ನು ಮುಂದಿಡುತ್ತಾರೆ. ಮತ್ತೊಬ್ಬನಿಗೆ ಯೇಸು ನನ್ನನ್ನು ಹಿಂಬಾಲಿಸು ಅಂತ ಹೇಳುವಾಗ, ಸ್ವಾಮಿ, ಮೊದಲು ನನ್ನ ತಂದೆಯ ಉತ್ತರ ಕ್ರಿಯೆಯನ್ನು ಮುಗಿಸುವ ತನಕ ಸಮಯ ಕೊಡಿ ಎಂದು ಹೇಳಿದಾಗ, ಯೇಸು ಆತನಿಗೆ, ಸತ್ತವರೇ ತಮ್ಮ ಸತ್ತವರನ್ನು ಸಮಾಧಿ ಮಾಡಿಕೊಳ್ಳಲಿ, ನೀವಾದರೂ ಹೋಗಿ ದೇವರ ಸಾಮ್ರಾಜ್ಯವನ್ನು ಪ್ರಚಾರ ಮಾಡು ಎಂದು ಹೇಳಿದಾಗ, ಅಲ್ಲಿ ಯೇಸು ಹೇಳುವ ಅರ್ಥ, ಶಿಷ್ಯರಿಗೆ ಅತಿ ಉನ್ನತ ಆದ್ಯತೆ ಸ್ವರ್ಗೀಯ ಕಾರ್ಯ ಆಗಿರಬೇಕು. ಸ್ವರ್ಗ ರಾಜ್ಯದ ಕಾರ್ಯ, ಶುಭ ಸಂದೇಶ ಪ್ರಚಾರ ಮಾಡುವುದು ಅತಿ ಶ್ರೇಷ್ಠ. ಅದಕ್ಕೆ ನಾವು ಆದ್ಯತೆ ಕೊಡಬೇಕು. ನಮ್ಮ ಭೌತಿಕ ಜೀವಿತದ ಎಲ್ಲ ಕರ್ತವ್ಯಗಳಿಗಿಂತಲೂ, ನಮ್ಮ ಕುಟುಂಬಕ್ಕಿಂತಲೂ ನಮಗೆ ಆಧ್ಯಾತ್ಮಿಕತೆ, ಸ್ವರ್ಗ ರಾಜ್ಯದ ಕಾರ್ಯ ಪ್ರಮುಖವಾಗಿದೆ. ಇದು ಶಿಷ್ಯರ ಒಂದು ಆದ್ಯತೆ ಆಗಬೇಕು ಅಂತ ಹೇಳಿ ಇಲ್ಲಿ ಯೇಸು ಸ್ವಾಮಿ ತಿಳಿಸುತ್ತಾರೆ. ಮತ್ತೊಬ್ಬನು, ನಾನು ನಿಮ್ಮನ್ನು ಹಿಂಬಾಲಿಸುತ್ತೇನೆ ಪ್ರಭು, ಆದರೆ ಮೊದಲು ನನ್ನ ಮನೆಯವರನ್ನು ಬೀಳ್ಕೊಟ್ಟು ಬರಲು ಅಪ್ಪಣೆ ಆಗಬೇಕು ಎಂದಾಗ, ಯೇಸು ಅವನಿಗೆ, ನೇಗಿಲಿಗೆ ಕೈ ಹಾಕಿ ಹಿಂದಕ್ಕೆ ನೋಡುವವನು ದೇವರ ಸಾಮ್ರಾಜ್ಯಕ್ಕೆ ತಕ್ಕವನಲ್ಲ. ಅಂದರೆ ನಮ್ಮ ಗಮನ ಸ್ವರ್ಗೀಯ ವಿಷಯಗಳ ಮೇಲಿರಬೇಕು. ಕ್ರಿಸ್ತರ ಆಯೋಗದಲ್ಲಿ ನಾವು ನಮ್ಮ ಕಮಿಟ್ಮೆಂಟ್ ತೋರಿಸಬೇಕು. ಹಿಂದೆ ನೋಡುವವರು ನಾವು ಆಗಿರಬಾರದು. ಅಂದರೆ ಹಿಮ್ಮೆಟ್ಟಿ ಹಾಳಾಗುವ ಜನರಾಗಿರಬಾರದು. ಬದಲಾಗಿ ದೇವರ ವಿಷಯದಲ್ಲಿ ನಮ್ಮ ಕಮಿಟ್ಮೆಂಟ್ ನಾವು ತೋರಿಸಬೇಕು, ಪ್ರಾಮಾಣಿಕ ಸೇವಕರಾಗಬೇಕು ಎಂಬುದಾಗಿ. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಜೆರುಸಲೇಮ್ ದೇವಾಲಯದ ಆ ಪೌಳಿ ಗೋಡೆಗಳು ಕೆಡವಿ ಹೋದಾಗ, ಬಾಗಿಲುಗಳು ಎಲ್ಲವೂ ಸುಟ್ಟು ಹೋದಾಗ, ಈ ಸಮಾಚಾರ ನೆಹೆಮೀಯ ಕೇಳಿದಾಗ ಅವನು ಖಿನ್ನ ಮನಸ್ಕನಾಗಿ ದೇವರ ಮುಂದೆ ಪ್ರಾರ್ಥಿಸ್ತಾನೆ ಮತ್ತು ಅಲ್ಲಿರುವ ರಾಜನ ಮುಂದೆ ತನ್ನ ಕಷ್ಟವನ್ನು ಮುಂದಿಡುತ್ತಾನೆ.
ರಾಜ ಆತನನ್ನು ಸಾಯಿಸಬಹುದಿತ್ತು, ಆ ಭಯ ಇದ್ದರೂ ಕೂಡ ಆತನ ಮನಸ್ಸು ಈ ಒಂದು ಪುನರ್ಸ್ಥಾಪಿಸಲು, ಈ ಆಲಯವನ್ನು ಪುನರ್ಸ್ಥಾಪಿಸಲು ನಾನು ಏನಾದರೂ ಮಾಡಬೇಕು ಅಂತೇಳಿ ಆತ ರಾಜನ ಮುಂದೆ ಆ ಸತ್ಯವನ್ನು ಮುಂದಿಡಲು, ಅದಕ್ಕಾಗಿ ಕಾರ್ಯ ಮಾಡಲು ಪ್ರಯತ್ನಿಸುತ್ತಾನೆ. ಪ್ರಿಯರೇ, ಇವತ್ತು ದೇವರ ಆಲಯ ಪುನರ್ಸ್ಥಾಪಿಸಲು, ಹಲವರಿಗೆ ಶುಭ ಸಂದೇಶ ಸಾರಿ ಇವತ್ತು ನಿತ್ಯ ನರಕದಿಂದ ಕಾಪಾಡಲು ಕಾರ್ಯವು ನಮ್ಮೆಲ್ಲರಿಗೂ ದೇವರು ಕೊಟ್ಟಿದ್ದಾರೆ. ಹೋಗಿರಿ, ಶುಭ ಸಂದೇಶ ಸಾರಿರಿ, ಎಲ್ಲರನ್ನು ನನ್ನ ಶಿಷ್ಯರನ್ನಾಗಿ ಮಾಡಿರಿ ಎಂಬ ಒಂದು ಯೇಸುವಿನ ಈ ಒಂದು ಮಿಷನ್ ಆಯೋಗ ನಮ್ಮೆಲ್ಲರಿಗೂ ಲಭಿಸಿದೆ. ಶಿಷ್ಯತ್ವದ ಬೆಲೆ ಎಷ್ಟು ಕಠಿಣವಾಗಿದ್ದರೂ ಕೂಡ ಯೇಸುವಿನ ಪ್ರೀತಿ ಮತ್ತು ಆ ಶಿಲುಬೆಯ ಭೇಟಿ ನಮಗಾದರೆ ಪ್ರಿಯರೇ, ಖಂಡಿತ ನಾವು ಎಲ್ಲ ಸವಾಲುಗಳನ್ನು ಎದುರಿಸಲು ಮುಂದಾಗುತ್ತೇವೆ. ಆಮೇನ್. Praise the Lord.